ನಮಸ್ತೆ ಎಲ್ರಿಗೂ, Onekarnataka ಕ್ಕೆ ಸ್ವಾಗತ. Karnataka ರಾಜ್ಯ ಸರ್ಕಾರ ಒಂದು ರೈತರ ಹಾಗೂ ವಿಪಕ್ಷ ನಾಯಕರ ಒಂದು ಪ್ರತಿಭಟನೆ ಎದುರಿಸ್ತಿತ್ತು. ಯಾಕಾಗಿ ಕರ್ನಾಟಕ ದ್ವೇಷ ಭಾಷಣ ವಿಧೇಯಕ ಜಾರಿಗೆ ತಂದಿದ್ದಾರೆ. ಇದು ಜನರ ಧ್ವನಿ ಹತ್ತಿಕ್ಕುವ ಕಾಯ್ದೆ ಆಗಿದೆ ಅಂತ ಇವಾಗ ಕರವೇ ಕೂಡ ಒಂದು ತೀವ್ರ ವಿರೋಧ ವ್ಯಕ್ತಪಡಿಸ್ತಿದೆ. ಕರ್ನಾಟಕ ದ್ವೇಷ ಭಾಷಣ ಮತ್ತು ದ್ವೇಷ ಅಪರಾಧಗಳ ಪ್ರತಿಬಂಧಕ ವಿಧೇಯಕ ಒಂದು ವಿಧೇಯಕ 2025 ಇದು ಕಾನೂನು ಅನ್ನು Karnataka ರಕ್ಷಣಾ ವೇದಿಕೆ ರಾಜ್ಯ ಅಧ್ಯಕ್ಷರಾದ ನಾರಾಯಣಗೌಡ ಅವರು ಕೂಡ ವಿರೋಧಿಸಿದ್ದಾರೆ. ಜಾರಿಗೆ ಅವಕಾಶ ನೀಡೋದಿಲ್ಲ ಅಂತ ಎಚ್ಚರ ಕೂಡ ನೀಡಿದ್ದಾರೆ. ಏಕೆ, ಕಾರಣ ಏನು, ಇದರ ಮುಂದಿನ ಉದ್ದೇಶ ಏನು ನೋಡೋಣ ಬನ್ನಿ. ರಾಜ್ಯದಲ್ಲಿ ದ್ವೇಷ ಭಾಷಣಗಳಿಗೆ ಕಡಿವಾಣ ಹಾಕುವ ಉದ್ದೇಶದಿಂದ ಸರ್ಕಾರ ಬೆಳಗಾವಿ ಚಳಿಗಾಲ ಅಧಿವೇಶನದಲ್ಲಿ ಕಳೆದ ಬುಧವಾರ ಕರ್ನಾಟಕ ದ್ವೇಷ ಭಾಷಣ ಮತ್ತು ದ್ವೇಷ ಅಪರಾಧಗಳ ವಿಧೇಯಕ 2025 ಮಂಡಿಸಿತ್ತು. ಗೃಹ ಸಚಿವರು ಹೊಸ ಮಸೂದೆ ಮಂಡಿಸುತ್ತಿದ್ದಂತೆ ಬಿಜೆಪಿ ಸದಸ್ಯರು ತೀವ್ರ ವಿರೋಧ ಕೂಡ ವ್ಯಕ್ತಪಡಿಸ್ತಾರೆ. ಅವರ ಬೆನ್ನಲ್ಲೇ ಇವಾಗ ಕರವೇ ಕೂಡ ಒಂದು ಆಕ್ಷೇಪ ವ್ಯಕ್ತಪಡಿಸಿದೆ. ಯಾಕಂದ್ರೆ ಮಸೂದೆ ಒಂದು ಖಂಡಿಸಿದ ಕರವೇ ನಾರಾಯಣಗೌಡ ಅವರು ಪೋಸ್ಟ್ ಕೂಡ ಮಾಡಿದ್ದಾರೆ. ಓಕೆನಾ? ಸೊ Karnataka ಸರ್ಕಾರವು ಪರಿಚಯಿಸಿದ ಈ ಕರ್ನಾಟಕ ದ್ವೇಷ ಭಾಷಣ ಮತ್ತು ದ್ವೇಷ ಅಪರಾಧ ಒಂದು ವಿಧೇಯಕ 2025 ಕಾನೂನು ಭಾರತದ ಸಂವಿಧಾನಕ್ಕೆ ವಿರೋಧವಾಗಿದೆ. ಇದು ನಾಗರಿಕರ ಮೂಲ ಹಕ್ಕುಗಳನ್ನ ಕಸಿದುಕೊಳ್ತಾ ಇದೆ. Karnataka ರಕ್ಷಣಾ ವೇದಿಕೆಯು ಇದನ್ನು ತೀವ್ರವಾಗಿ ಖಂಡಿಸುತ್ತೆ. ಈ ವಿಧೇಯಕವು ಸರ್ಕಾರದ ವಿರುದ್ಧ ಮಾತನಾಡುವವರ ಬಾಯಿ ಮುಚ್ಚಿಸುವ ಸಾಧನವಾಗಿ ಯೂಸ್ ಮಾಡ್ತಾ ಇದ್ದಾರೆ. ಕೂಡಲೇ ಇದನ್ನು ಹಿಂಪಡೆಯಬೇಕು, ಹಿಂದಕ್ಕೆ ಪಡೆಯಬೇಕು ಅಂತ ಕೂಡ ಆಗ್ರಹಿಸಿದ್ರು. ಈ ಒಂದು ಭಾರತ ಸಂವಿಧಾನದ ಅನುಚ್ಛೇದ 19(1)(a) ಅಲ್ಲಿ ಮಾತನಾಡುವ ಹಕ್ಕು, ಅಭಿವ್ಯಕ್ತ ಸ್ವಾತಂತ್ರ್ಯವನ್ನು ನೀಡಲಾಗಿದೆ. ಆದರೆ ವಿಧೇಯಕದಲ್ಲಿ ದ್ವೇಷ ಭಾಷಣಕ್ಕೆ ನೀಡಿರುವ ವ್ಯಾಖ್ಯೆ ಅಸ್ಪಷ್ಟವಾಗಿದೆ. ಸರ್ಕಾರದ ಉದ್ದೇಶವೇ ಅನುಮಾನ ಹುಟ್ಟಿಸುವಂತಿದೆ. ಹಿಂಸೆಗೆ ಪ್ರಚೋದನೆ ನೀಡುವ ಒಂದು ಭಾಷಣಗಳನ್ನ ತಡೆ ಹಿಡಿಯಲು ಈಗಿರುವ ಕಾನೂನುಗಳಿಗೆ ಅವಕಾಶ ಇದೆ. ಆದರೆ ಸರ್ಕಾರ ಈಗ ರೂಪಿಸಿರುವ ಒಂದು ದ್ವೇಷ ಭಾಷಣಗಳನ್ನು ತಡೆಯಲು ಈಗಾಗಲೇ ಕಾನೂನುಗಳಲ್ಲಿ ಅವಕಾಶವಿದೆ. ಆದರೆ ಸರ್ಕಾರ ಮತ್ತೊಮ್ಮೆ ಈ ದ್ವೇಷ ಭಾಷಣ ಕಾಯ್ದೆಯ ಕರಡಿನಲ್ಲಿ ಧರ್ಮ, ಜಾತಿ, ಲಿಂಗ, ಭಾಷೆ, ಒಂದು ಲೈಂಗಿಕತೆ ಮುಂತಾದ ಆಧಾರದಲ್ಲಿ ಅಸಾಮರಸ್ಯ ಅಥವಾ ದ್ವೇಷದ ಭಾವನೆಗಳನ್ನ ಮೂಡಿಸುವ ಯಾವುದೇ ಮಾತು ಅಥವಾ ಬರಹವನ್ನು ಅಪರಾಧ ಅಂತ ಕರೆಯಲಾಗುತ್ತೆ ಅಂತ ತಿಳಿಸಿದ್ದಾರೆ. ಪ್ರಜಾಪ್ರಭುತ್ವದ ಒಂದು ಮೂಲ ತತ್ವಕ್ಕೆ ಹಾನಿ ಅಂತ ಕೂಡ ಅವರು ಹೇಳ್ತಾರೆ. ಅಂದ್ರೆ ಈ ಜಾರಿ ಏನಾದ್ರೂ ಕಾಯ್ದೆ ಜಾರಿ ಆದ್ರೆ ಸರ್ಕಾರದ ನೀತಿಗಳ ವಿರುದ್ಧದ ಟೀಕೆ, ಸಾಮಾಜಿಕ ಚರ್ಚೆ ಹಾಗೂ ಹಾಸ್ಯ ಅಥವಾ ಸತ್ಯವನ್ನು ಹೇಳುವುದಕ್ಕೆ ಕೂಡ ದ್ವೇಷ ಎಂದು ಪರಿಗಣಿಸುವ ಒಂದು ಅಪಾಯವಿದೆ. ಜನರು ಭಯದಿಂದ ಮಾತನಾಡದೇ ಇರುವುದು ಸರ್ಕಾರದ ಉದ್ದೇಶ ಒಂದು ಆಗಿದೆ ಅಂತ ಕೂಡ ಅವರು ತಿಳಿಸಿದ್ದಾರೆ. ಹೀಗೆ ಇದು ಪ್ರಜಾಪ್ರಭುತ್ವದ ಮೂಲ ತತ್ವಕ್ಕೆ ಹಾನಿ ಮಾತ್ರವಲ್ಲದೆ ಪ್ರಜಾಪ್ರಭುತ್ವದ ಕತ್ತು ಇಸುಕುವ ಯತ್ನ ಅಂತಾನೆ ಅವರು ವಿಶ್ಲೇಷಣೆ ಮಾಡಿದ್ದಾರೆ. ಓಕೆನಾ? ಸೊ ಇನ್ನು ಇದು ಸ್ವಾತಂತ್ರ್ಯ ಕಿತ್ಕೊಳ್ಳುವ ಕಾನೂನು. ವಿಧೇಯಕದ ಕಲಂ 4ರಲ್ಲಿ ಪ್ರತಿಬಂಧಕ ಕ್ರಮಗಳನ್ನು ಸಹ ಉಲ್ಲೇಖಿಸಲಾಗಿದೆ. ಪೊಲೀಸರು ಅಥವಾ ಅಧಿಕಾರಿಗಳು ಸಂಭಾವ್ಯ ಅಪರಾಧ ಎಂದು ಭಾವಿಸಿ ಮುಂಚಿತವಾಗಿ ಕ್ರಮ ಕೈಗೊಳ್ಳಬಹುದು. ಇದರಿಂದ ಪ್ರತಿಭಟನೆಗಳು, ಸಭೆಗಳು ಅಥವಾ ಸಾಮಾಜಿಕ ಚಳುವಳಿಗಳನ್ನ ತಡೆಯಬಹುದು. ಕಲಂ 6ರಲ್ಲಿ ಸರ್ಕಾರವು ಹೇಳುತ್ತಿರುವ ದ್ವೇಷ ಭಾಷಣಗಳನ್ನು ಬ್ಲಾಕ್ ಮಾಡುವ ಅಧಿಕಾರವನ್ನು ನೀಡಲಾಗಿದೆ. ಇದರ ಮೂಲಕ ಸರ್ಕಾರದ ಟೀಕೆ ಮಾಡುವ ಪೋಸ್ಟ್ಗಳನ್ನು ಸುಲಭವಾಗಿ ತೆಗೆದುಹಾಕಬಹುದು. ಇದು ಸಂವಿಧಾನದಲ್ಲಿ ನೀಡಿರುವ ಸ್ವಾತಂತ್ರ್ಯ ಕಿತ್ಕೊಳ್ಳುತ್ತೆ ಅಂತ ಕೂಡ ತಿಳಿಸಿದ್ದಾರೆ. ಇನ್ನು ಜನರ ಧ್ವನಿ ಹತ್ತಿಕ್ಕುವ ಕಾಯ್ದೆ ಬೇಡ.
ಈ ಒಂದು ವಿಧೇಯಕದಿಂದ ಸಾಮಾಜಿಕ ಕಾರ್ಯಕರ್ತರು, ಪತ್ರಕರ್ತರಾಗಿರ್ಬೋದು ಅಥವಾ ಸಾಮಾಜಿಕ ಒಂದು ಮಾಧ್ಯಮ ಬಳಸುವವರಾಗಿರ್ಬೋದು ಹೆಚ್ಚು ತೊಂದರೆಗೆ ಒಳಪಡ್ತಾರೆ. ಅನ್ಯಾಯ ಅಥವಾ ಸರ್ಕಾರದ ತಪ್ಪುಗಳನ್ನ ಮಾತನಾಡಿದರೆ ಅದನ್ನು ಭಾವನಾತ್ಮಕ ಹಾನಿ ಎಂದು ಆರೋಪಿಸಿ ಆರೋಪಿಯನ್ನು ಬಂಧನ ಮಾಡಲು ಇದು ಪೊಲೀಸರಿಗೆ ಅಧಿಕಾರ ನೀಡುತ್ತೆ. ಸೊ ಯಾರು ಕೂಡ ಒಂದು ಈಗ ಏನ್ ಸರ್ಕಾರ ಮಾಡುತ್ತೆ ಅದನ್ನೇ ಸರಿ ಅಂತ ಒಪ್ಕೊಳ್ಳೋ ಸಿಚುವೇಶನ್ ಕೂಡ ಬರುತ್ತೆ. ಹಾಗಾದ್ರೆ ಸರ್ಕಾರದ ವಿರುದ್ಧ ಮಾತಾಡಂಗಿಲ್ಲ, ನೀವೆಲ್ಲ ಇಷ್ಟೊಂದು ವೋಟ್ ಹಾಕಿ ಸರ್ಕಾರನ ಗೆಲ್ಸಿ ಆ ಸರ್ಕಾರ ತಪ್ಪು ಮಾಡಿದ್ರೆ ಅದನ್ನು ತಪ್ಪು ಅಂತ ಹೇಳೋ ಒಂದು ಅಧಿಕಾರನೂ ಕೂಡ ಇಲ್ಲಿ ಕಿತ್ಕೊಂತಾ ಇದ್ದಾರೆ. ಸೊ ಅಂದ್ರೆ ನಾನು ಏನ್ ಮಾಡಿದ್ರು ಅದೇ ರೂಲು, ಸರ್ಕಾರ ಏನ್ ಮಾಡ್ತಾರೋ ಅದನ್ನ ರೂಲು. ಸೊ ಇದು ಆ ರೀತಿ ಒಂದು ಜನರನ್ನ ಹತ್ತಿಕ್ಕುವ ಕೆಲಸ ಆಗ್ತಾ ಇದೆ ಅಂತ ಕೂಡ ಅವರು ಹೇಳಿದ್ದಾರೆ. ಹಾಗೆ ಕಾಯ್ದೆಯ ರಾಜಕೀಯ ದುರುಪಯೋಗ ಕೂಡ ಸಾಧ್ಯತೆ ಇದೆ. ಎಸ್, ಈಗ ನೀವು ನೋಡಿರ್ಬೋದು ಅನೇಕ ರಾಜಕೀಯದವರು ಅವ್ರ ಬಗ್ಗೆ ಮಾತನಾಡಿದ್ರು, ಇವ್ರ ಬಗ್ಗೆ ಮಾತಾಡಿದ್ರು, ಆ ಪಕ್ಷದ ಬಗ್ಗೆ ಮಾತಾಡಿದ್ರು, ಆ ತರ ಮಾತಾಡಿದ್ರು. ಹಾಗಾದ್ರೆ ಇಲ್ಲಿ ಒಂದು ವಿಪಕ್ಷ ನಾಯಕರ ಅನ್ನೋದೇ ಬೇಡವಾ, ಅವ್ರ ಮಾತಿಗೆ ಬೆಲೆನೇ ಬೇಡವಾ? ಸೊ ಅವ್ರು ಮಾತಾಡಿದ್ರೆ ಸಾಕು ಕೇಸ್ ಹಾಕಿ ಒಳಗಡೆ ಹಾಕ್ಬೋದು. ಈ ರೀತಿ ಕೂಡ ಮುಂದೆ ಚೇಂಜ್ ಆಗ್ತಾ ಹೋಗುತ್ತೆ, ಓಕೆನಾ. ಕಾನೂನು ಹಿಂಪಡೆದಿದ್ರೆ ಹೋರಾಟ ಮಾಡ್ತೀವಿ ಅಂತ ಕೂಡ ಎಚ್ಚರಿಕೆ ನೀಡಿದ್ದಾರೆ. ಸೊ ಅನೇಕರು ಕೂಡ ಈಗ ಕರವೇ ಅನ್ನೋದೆಲ್ಲ ಬೇರೆ ಒಂದು ಏಜೆನ್ಸಿ ಎಲ್ಲರೂ ಕೂಡ ಸ್ಟೂಡೆಂಟ್ಸ್ ಆಗಿರ್ಬೋದು ಅಥವಾ ಪ್ರತಿಯೊಂದು ವಿಪಕ್ಷ ನಾಯಕರಾಗಿರ್ಬೋದು, ಎಲ್ಲರೂ ಕೂಡ ಇದನ್ನ ಹಿಂಪಡೆದಿದ್ರೆ ನಾವು ಉಗ್ರ ಹೋರಾಟ ಮಾಡ್ತೀವಿ ಅಂತ ಕೂಡ ತಿಳಿಸಿದ್ದಾರೆ, ಓಕೆನಾ. ಸೊ ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ? ಅಥವಾ ಕಾನೂನು ನಾಗರಿಕರ ಸ್ವಾತಂತ್ರ್ಯವನ್ನು ಕೊಲ್ತಿದ್ಯಾ, ಹೀಗಾಗಿ ಇದು ಜಾರಿಯಾಗಲು ಅವಕಾಶ ನೀಡೋದಿಲ್ಲ ಅಂತ ಕೂಡ ತಿಳಿಸಿದ್ದಾರೆ, ಓಕೆನಾ. ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಕಮೆಂಟ್ ಮುಖಾಂತರ ತಿಳಿಸಿ. ಇದೇ ರೀತಿ ಒಂದು ಹೆಚ್ಚಿನ ಅಪ್ಡೇಟ್ಗಾಗಿ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಾ ಇರಿ. ಧನ್ಯವಾದಗಳು.